ಅಡ್ಡ ಹಚ್ಚಿ ಸೊಡ್ಡ ಹೊಡಿಬ್ಯಾಡ ಎಲ್ಲ, ನ್ಯಾಲಿಗೆ ಇರಲಿ ನಿಂದು ಬಾಳ ಬೀಗುತ್ತ. ನೀ ಆಡುವ ಮಾತ ಇರ್ಲ ಬೀಗುತ್ತ. ನಾ ಅಂದವರೆಲ್ಲ ಬಾಳ ಮಂದಿ ಹೋಗ್ಯಾರ ಸೋತ.
ಆಟ ಸೊಟ್ಟ ಮಾಡಿ ನಾಲಿಗೆ ಎಲ್ಲರೆಂದು ಬಾಳಬೇಗುತ್ತ. ಆಡುವ ಮಾತ ಎಲ್ಲ ನಿರುತ್ತ ನಾಂದರ ಬಾಳ ಬಂದು ಹೋಗ್ಯರ ಸೋತ.
ಅಣ್ಣ ತುಕ್ಕ ಪರ ತಮ್ಮಗ ಹೇಳ್ತಾನ, ಮನಿಯಾಗ ಕರಕೊಂಡು ತಾಕೊಂತ ಕಿಲ್ಲಾರ್ಕ ಹೋಗ್ತೀನಿ ತಮ್ಮ. ಇವತ್ತ ಎರ್ಕಿ ಮಾಡಿಕೊ ಜಡಿ ಬೀಳ್ತಾವ ತಪ್ತ.
ಆಟ ಸೊಟ್ಟ ಹೊಡಿಬ್ಯಾಡ ನಾಲಿಗೆ ಎಲ್ಲರೆಂದು ಬಾಳಬೇಗುತ್ತ. ನೀ ಆಡುವ ಮಾತ ಎಲ್ಲೋ ನಿರುತ್ತ ನಾಂದರ ಬಾಳ ಬಂದು ಹೋಗ್ಯರ ಸೋತ.
ಅಲ್ಲ ತುಕ್ಕ ಪರ ತಮ್ಮಗ ಹೇಳ್ತಾನ, ಮನಿಯಾಗ ಕರಕೊಂಡು ತಾಕೊಂತ ಕಿಲ್ಲಾರ್ಕ ತರ್ತೀನಿ ತಮ್ಮ. ಇವತ್ತ ಎರ್ಕಿ ಮಾಡಿಕೊಂಡ ಜಡಿ ದವ ತಪ್ತ.
ಆಟ ಸೊಟ್ಟ ಹೊಡಿಬ್ಯಾಡ ಯಾನ, ನಾಲಿಗೆ ಒಳ್ಳೆಂದು ಬಾಳಬೇಗುತ್ತ. ನೀ ಆಡುವ ಮಾತ ಎಲ್ಲ ನಿರುತ್ತ ನಾಂದರ ಬಾಳ ಬಂದು ಹೋಗ್ಯರ ಸೋತ.
ಇಗ್ಗಿಲಿಂದ ಹೋಗಿ ಉಂಡಂಗ ಐತ, ಅಣ್ಣಾಗ ಹೇಳ್ತಲ್ಲ ನಗವೋತ. ಒಂದ ವರ್ಷದ ಬಾರಿಯಲ್ಲ ಇಳದೈತ, ನಿನ್ನ ಮಾತು ಕೇಳಿ ಮನಸ್ಸ ಐತ ಶಾಂತ.
ಆಟ ಹಚ್ಚಿ ಸೊಡ್ಡ ಹೊಡೆದಾಡು ಯಾಣ, ನಾಲಿಗೆ ಉರ್ಲನೆಂದು ಬಾಳಬೇಗುತ್ತ, ನೀ ಆಡುವ ಮಾತ ಎಲ್ಲೋ ನೇರುತ್ತ, ನಾಂದರ ಬಾಳ ಬಂದು ಹೋಗ್ಯರ್ಸೋತ.
ಕಿಲ್ಲರ ಕೊಂಡ ತೂಕ ಪರಾಯ ನಡೆದನ ಕೇಳಾರೆ ಆವಾತ. ಯಾರಿ ಉಲ್ಲ ತಿರುಗಾಡಿ ಗೌಡ ಮೈಸೋತ ಸಂಗನ್ ಮೋರಿಯಾಗ ನೀರ್ ಕೊಚ್ಚಿ ತಾಕೊಂತ.
ಮೈಸೋತ. ಆಟ ಹಚ್ಚಿ ಸೊಡ್ಡ ಹೊಡೆದಾಡು ಯಾಣ, ನಾಲಿಗೆ ಉರ್ಲನೆಂದು ಬಾಳಬೇಗುತ್ತ, ನೀ ಆಡುವ ಮಾತ ಎಲ್ಲೋ ನೇರುತ್ತ, ನಾಂದರ ಬಾಳ ಮಂದಿ ಹೋಗ್ಯರ್ಸೋತ.
ಏ ಮಾರಿ ಮಚ್ಚಲ ಮಾಡಿ ಊಟ ಮಾಡ್ಬೇಕಂತ ಬಾಯಾಗ ಹಾಕ್ಯಲ ಅಂದ ತೋಟ.
ಹಾಕ್ಯನ ಒಂದ
ಕೈ ಅಮೃತ ಅಡಿಗೆ ಕೈ ಆಗೀತ ಉತ್ತಿನ ಮ್ಯಾಲ ಮಲ್ಕಂಡ ಗೌಡ ದಾಸತ್ತ.
ಅಮೃತ ಅಡಿಗೆ ಆಗೇತ. ಆಟ ಸೊಡ್ಡ ಹೊಡೆದಾಡು ಯಾಣ, ನಾಲಿಗೆ ಉರ್ಲನೆಂದು ಬಾಳಬೇಗುತ್ತ, ನೀ ಆಡುವ ಮಾತ ಎಲ್ಲೋ ನೇರುತ್ತ, ನಾನರ ಬಾಳ ಮಂದಿ ಹೋಗ್ಯರ್ಸೋತ.
ಮಾರಿ ಮಚ್ಚಲ ಮಾಡಿ ಆ ಏ ಮಾರಿ ಮಚ್ಚಲ ಮಾಡಿ ಊಟ ಮಾಡ್ಬೇಕಂತ ಬಾಯಾಗ ಹಾಕ್ಯಲು ಒಂದ ತೋಟ.
ಹಾಕ್ಯನ ಒಂದ ಕೈ ಅಮೃತ ಅಡಿಗೆ ಕೈ ಆಗೇತ ಹೊತ್ತಿನ ಮ್ಯಾಲ
ಕೈ ಅಮೃತ ಅಡಿಗೆ ಕೈ ಆಗೇತ ಉತ್ತಿನ ಮ್ಯಾಲ ಮಲ್ಕೊಂಡ ಗೌಡ ದಾಸತ್ತ.
ಹೊಡೆದಾಡೋ ಯಾಣ, ನಾಲಿಗೆ ಉರ್ಲನೆಂದು ಬಾಳಬೇಗುತ್ತ, ನೀ ಆಡುವ ಮಾತ ಎಲ್ಲೋ ನೇರುತ್ತ, ನಾನರ ಬಾಳ ಬಂದು ಹೋಗ್ಯರ್ಸೋತ.
ಕಿಲ್ಲರ ಹಿಂಡ ನೋಡಿ ಬಂಡ ಬ್ಯಾಡರು ಬಂದು ಹೊತ್ತಿಗೆ ಹಾಕ್ಯಾರ ಒಂದ ತೋಟ.
ಹಾಕ್ಯಾರ ಒಂದ
ಕಿಲ್ಲಾರ ಎತ್ತವ ಚಟ ಪಡಸೋತ ಸುಖ ಪ್ರಾಯಕ ಜೋಡಿ ನಡೆದೇತ.
ಚಟ ಪಡೆಸೋತ. ಏ ಆಟ ಹಚ್ಚಿ ಹೊಡೆದಾಡೋ ಯಾಣ, ನಾಲಿಗೆ ಇರ್ಲನೆಂದು ಬಾಳಬೇಗುತ್ತ, ನೀ ಆಡುವ ಮಾತ ಎಲ್ಲೋ ನೇರುತ್ತ, ನಾನರ ಬಾಳ ಮಂದಿ ಹೋಗ್ಯರ್ಸೋತ.
ಕಿಲ್ಲರ ಹಿಂಡ ನೋಡಿ ಬಂಡ ಬ್ಯಾಡರು ಬಂದು ಹೊತ್ತಿಗೆ ಹಾಕ್ಯಾರ ಒಂದ ತೋಟ.
ಹಾಕ್ಯಾರ ಒಂದ ತೋಟ
ಕಿಲ್ಲಾರ ಎದ್ದವ ಚಟ ಪಡೆಸೋತ ತುಕ್ಕ ಪ್ರಾಯಕ ಜೋರ್ನಿಧಿ ನಡೆದೇತ.
ಆಟ ಸೊಡ್ಡ ಹೊಡೆದಾಡಯಾನ ನಾಲಿಗೆ ಎಲ್ಲೆಂದು ಬಾಳಬೇಗುತ್ತ ನೀ ಆಡುವ ಮಾತ ಎಲ್ಲ ನೇರುತ್ತ ನಾನರು ಬಾಳ ಮಂದಿ ಹೋಗ್ಯಾರ ಸೋತ.
ಪರಮತಿ ಗೌಡರ ಕತ್ತಿಯ ಕೇಳರಿ, ಮುಂದಿನ ಸಂದೆಗೆ ಉಳದೇತ. ಅತನೂರ ನಡಿಗೆ ಹೆಸರಾಗಿತ್ತ, ಎಲ್ಲರ ಮಾತರ ಬರದ ಈ ಕವಿತಾ.
ಆಟ ಹಚ್ಚಿ ಸೊಡ್ಡ ಹೊಡೆದಾಡೋಯಾನ ನಾಲಿಗೆ ಎಲ್ಲೆಂದು ಬಾಳಬೇಗುತ್ತ ನೀ ಆಡುವ ಮಾತ ಎಲ್ಲ ಮೇರುತ್ತ ನಾನರು ಬಾಳ ಮಂದಿ ಹೋಗ್ಯಾರ ಸೋತ.
ಪರಮತಿ ಗೌಡರ ಕತಿಯ ಕೇಳರಿ, ಮುಂದಿನ ಸಂದೆಗೆ ಉಳಬೇತ. ಕಣಸೂರ ನಡಿಗೆ ಹೆಸರಾಗಿತ್ತ, ಎಲ್ಲರ ಮಾತರ ಬರದ ಈ ಕವಿತಾ.
ಆಟ ಹಚ್ಚಿ ಸೊಡ್ಡ ಹೊಡೆದಾಡೋಯಾನ ನಾಲಿಗೆ ಎಲ್ಲೆಂದು ಬಾಳಬೇಗುತ್ತ ನೀ ಆಡುವ ಮಾತ ಎಲ್ಲ ಮೇರುತ್ತ ನಾನರು ಬಾಳ ಮಂದಿ ಹೋಗ್ಯಾರ ಸೋತ.